ಜನರು ಮತದಾರರು ಮನಸ್ಸು ಮಾಡಿದ್ರೆ ಇತಿಹಾಸಗಳು ಸೃಷ್ಟಿಯಾಗೋದು ಹೊಸದೇನಲ್ಲ. ಒಬ್ಬ ಹೃದಯವಂತನ್ನ ಗೆಲ್ಲಿಸಬೇಕು ಅಂದರೆ ಎಲ್ಲರೂ ಸಹೃದಯರಾದರೆ ಮಾತ್ರ ಸಾಧ್ಯ. ಮತ್ತು ಅವರಲ್ಲಿನ ಒಂದು ಸಾಮಾಜಿಕ ಕಳಕಳಿಯನ್ನು ಎಲ್ಲ ಜನರು ಒಪ್ಕೊಂಡು ಅಪ್ಕೊಂಡು, ಮತ್ತು ಅದೇ ರೀತಿ BJP ಮತ್ತು JDSನ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿದ್ದಾರೆ. ನಾವೆಲ್ಲ ಏನೋ ಒಂದು 50-60 ಸಾವಿರ ಲೀಡ್ ಅಂತ ಖಂಡಿತವಾಗಿ ಗೆಲ್ತಾರೆ ಅಂತ ಗೊತ್ತಿತ್ತು. ಒಂದು 50-60 ಸಾವಿರ ಲೀಡ್ ಬರ್ಬೋದು, ಆದರೆ ಅಭೂತಪೂರ್ವ ಮತಗಳನ್ನ ನೀಡ್ತಾರೆ ಅಂತ ನಾವು ಯಾವತ್ತೂ ಎಣಿಸಿರ್ಲಿಲ್ಲ.
ಕೇವಲ 2 ತಿಂಗಳ ಹಿಂದೆ ನಮ್ಮ ಎದುರಾಳಿ ಹೇಳಿದ್ರು, ಯಾರು ಡಾಕ್ಟರ್ ಮಂಜುನಾಥ್ ಅವ್ರು ಯಾರೋ ಗೊತ್ತಿಲ್ಲ ಅಂತ. ಬಟ್ ಇವತ್ತು 2.5-3 ಲಕ್ಷದ ಮತದ ಅಂತರವನ್ನ ಇಟ್ಟು ಗೊತ್ತಾದಾಗ ಯಾರು ಡಾಕ್ಟರ್ ಮಂಜುನಾಥ್ ಅಂತ ಗೊತ್ತಾಯ್ತಲ್ವಾ?
ಜನರು ಮತದಾರರು ಮನಸ್ಸು ಮಾಡಿದ್ರೆ ಇತಿಹಾಸಗಳು ಸೃಷ್ಟಿಯಾಗೋದು ಹೊಸದೇನಲ್ಲ. ಆ ಇತಿಹಾಸ ಸೃಷ್ಟಿ ಮಾಡಿರೋದು ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು. ಕಾರಣ ಇಷ್ಟೇ, ಒಬ್ಬ ಹೃದಯವಂತನ್ನ ಗೆಲ್ಲಿಸಬೇಕು ಅಂದರೆ ಎಲ್ಲರೂ ಸಹೃದಯರಾದರೆ ಮಾತ್ರ ಸಾಧ್ಯ. ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಪ್ರತಿಯೊಬ್ಬರು ಹೃದಯವಂತರನ್ನ ಗೆಲ್ಲಿಸಬೇಕು ಅಂತ ಮನಸ್ಸು ಮಾಡಿ ಅವರ ಸಹೃದಯದಿಂದ ಇವತ್ತು 2 ಲಕ್ಷ ಮತಗಳ ಅಂತರದಿಂದ ಒಬ್ಬ ಪ್ರಭಾವಿ ರಾಜಕಾರಣಿ, ಮತ್ತು ರಾಜ್ಯದಲ್ಲಿ ಅವರದೇ ಒಂದು ಪ್ರಭಾವ ಇರುವಂಥ ಸರ್ಕಾರ ಇದೆ. ಅವರ ಅಣ್ಣ ಕೂಡ ಪ್ರಭಾವಿಯಾಗಿ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅಂಥ ಸಂದರ್ಭದಲ್ಲೂ ಮತದಾರರು ಧೃತಿಗೆಡದೆ ಕೇವಲ ಡಾಕ್ಟರ್ ಮಂಜುನಾಥ್ ಅವರ ಸೇವೆ ಏನು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಅವರು ಮಾಡಿದಂಥ ಸೇವೆ ಮತ್ತು ಅವರಲ್ಲಿನ ಒಂದು ಸಾಮಾಜಿಕ ಕಳಕಳಿಯನ್ನು ಎಲ್ಲ ಜನರು ಒಪ್ಕೊಂಡು ಅಪ್ಕೊಂಡು, ಮತ್ತು ಅದೇ ರೀತಿ BJP ಮತ್ತು JDSನ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿದ್ದಾರೆ. ಪ್ರತಿಯೊಬ್ಬ ಮತದಾರರು ಯಾರೆಲ್ಲ ಅವರಿಗೆ ಮತದಾನ ಮಾಡಿ ಅವ್ರನ್ನ ಗೆಲುವಿಗೆ ಸಾಕಾರ ಮಾಡಿದ್ದಾರೆ ಮತ್ತು ಅವರ ಗೆಲುವಿಗಾಗಿ ದುಡಿದಿದ್ದಾರೆ, ಪ್ರತಿಯೊಬ್ಬರಿಗೂ ನಾವು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೊಮ್ಮೆ ಈ ಒಂದು ಏನು ಡಾಕ್ಟರ್ ಮಂಜುನಾಥ್ ಅವರ ಗೆಲುವು ಈ ದೇಶದಲ್ಲೇ ಒಂದು ಹೊಸ ರೀತಿಯ ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಕೇಂದ್ರದಲ್ಲಿ ಮಂತ್ರಿಯಾಗಿ ಅವರು ಆರೋಗ್ಯ ಸಚಿವರಾಗಿ ಈ ರಾಜ್ಯಕ್ಕೆ ಮತ್ತಷ್ಟು ಸೇವೆಯನ್ನು ಕೊಡಲಿ ಅಂತ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಅಭಿನಂದನೆಗಳನ್ನ ತಿಳಿಸೋದ್ರ ಜೊತೆಗೆ ತಮಗೂ ಕೂಡ ಒಂದು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ ಸರ್. ಖಂಡಿತ ಕ್ಷೇತ್ರದಲ್ಲಿ ನಾವೆಲ್ಲ ಓಡಾಟ ಮಾಡಿದಾಗ ಪ್ರತಿಯೊಬ್ಬರು ನಮ್ಮ ಕನ್ನಡವೇ ಸತ್ಯ ರಂಗಣ್ಣವ್ರು ಇರ್ಬೋದು, ಕೃಷ್ಣೇಗೌಡರು ಇರ್ಬೋದು, ದೇವರಾಜ್ ಅವರು ಇರ್ಬೋದು, ನಮ್ಮ ಕುಣಿಗಲ್ನ ಜಗದೀಶ್ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಕ್ಷೇತ್ರದಲ್ಲಿ ನಾವು ಓಡಾಟ ಮಾಡಿದಾಗ ನಮಗೆ ಒಂದು ಅಂಡರ್ ಕರೆಂಟ್ ಕಾಣ್ತಾ ಇತ್ತು ಸರ್. ಯಾವ ರೀತಿ ಅಂದರೆ, ಸರ್ ನೀವು ಹೋಗಿ ನಾವು ಮತದಾನ ಮಾಡ್ತೀವಿ ಅಂದರೆ ಎದುರುಗಡೆ ಯಾವುದೋ ಒಂದು ಸಿಡಿಲು ಗುಡುಗು ಒಂದು ಕರೆಂಟ್ ಇದೆ, ನಾವು ಮುಟ್ಟಿದ್ರೆ ಸುಟ್ಟೋಗ್ತೀವಿ ಅಂದರೆ ಬಹಿರಂಗವಾಗಿ ಬರೋದಕ್ಕೆ ಭಾಳ ಮತದಾರರು ಎದುರ್ತಾ ಇದ್ರು. ಆದರೆ ಅಲ್ಲಿ ಇದ್ದಿದ್ದು ಒಂದೇನೆ, ಒಳ್ಳೆ ವ್ಯಕ್ತಿನ ಉಳಿಸ್ಕೋಬೇಕು. ಮತದಾನ ಅನ್ನೋದು ಗೌಪ್ಯ ಮತದಾನ ಅಲ್ವಾ, ಅಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಆ ಒಂದು ಹಕ್ಕನ್ನ ಒಳ್ಳೆ ರೀತಿಯಲ್ಲಿ ಚಲಾಯಿಸಿ ಡಾಕ್ಟರ್ ಮಂಜುನಾಥ್ ಅಂತ ಹೃದಯವಂತರನ್ನ ಕ್ಷೇತ್ರದ ಮತದಾರರು ಕೈ ಹಿಡಿದು ಗೆಲ್ಲಿಸಿದ್ದಾರೆ. ಕ್ಷೇತ್ರದಾದ್ಯಂತ ನಮಗೆ ಅವತ್ತೇನೆ ಡಾಕ್ಟರ್ ಮಂಜುನಾಥ್ ಅವರು ಯಾವಾಗ ಅಭ್ಯರ್ಥಿ ಆಗ್ತಾರೆ ಅಂತ ಗೊತ್ತಾಯ್ತು, ನಾಮಪತ್ರ ಸಲ್ಲಿಸಿದ್ರು. ಆ ನಂತರ ನಾವು ಏನು ಕ್ಷೇತ್ರದಲ್ಲಿ ಸಂಚಾರ ಮಾಡಿದ್ವಿ ಆ ಕ್ಷಣವೇ ನಮ್ಗೆ ಗೊತ್ತಾಗಿತ್ತು. ಆದರೆ ನಾವೆಲ್ಲ ಏನೋ ಒಂದು 50-60 ಸಾವಿರ ಲೀಡ್ ಅಂತ ಖಂಡಿತವಾಗಿ ಗೆಲ್ತಾರೆ ಅಂತ ಗೊತ್ತಿತ್ತು. ಒಂದು 50-60 ಸಾವಿರ ಲೀಡ್ ಬರ್ಬೋದು. ಆದರೆ ಅಭೂತಪೂರ್ವ ಮತಗಳನ್ನ ನೀಡ್ತಾರೆ ಅಂತ ನಾವು ಯಾವತ್ತೂ ಎಣಿಸಿರ್ಲಿಲ್ಲ. ಪ್ರತಿಯೊಬ್ಬ ಮತದಾರರಿಗೂ ನಾವು ಕೋಟಿ ಕೋಟಿ ವಂದನೆಗಳನ್ನ ತಿಳಿಸ್ತೇವೆ. ಒಳ್ಳೇದಾಗಿದೆ, ಮುಂದೆ ಕೂಡ ಒಳ್ಳೇದಾಗತ್ತೆ, ಕ್ಷೇತ್ರಕ್ಕೂ ಒಳ್ಳೇದಾಗತ್ತೆ ಅನ್ನೋ ಭಾವನೆ ನಮಗಿದೆ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ.
ನಮಸ್ಕಾರ. ನಾವು ಜೈಂಟ್ ಕಿಲ್ಲರ್ ಮನೆ ಹತ್ರ ಬಂದಿದ್ದೇವೆ ಅವ್ರನ್ನ ಅಭಿನಂದಿಸೋದಕ್ಕೆ. ಬಹುಶಃ ಭಾರತದ ಇತಿಹಾಸದಲ್ಲೇ ಈ ರೀತಿಯ ಚುನಾವಣೆ ಸಾಧ್ಯನೇ ಇಲ್ಲ. ಕೇವಲ 2 ತಿಂಗಳ ಹಿಂದೆ ನಮ್ಮ ಎದುರಾಳಿ ಹೇಳಿದ್ರು, ಯಾರು ಡಾಕ್ಟರ್ ಮಂಜುನಾಥ್ ಅವ್ರು ಯಾರೋ ಗೊತ್ತಿಲ್ಲ ಅಂತ. ಬಟ್ ಇವತ್ತು 2.5-3 ಲಕ್ಷದ ಮತದ ಅಂತರವನ್ನು ಇಟ್ಟು ಗೊತ್ತಾದಾಗ ಯಾರು ಡಾಕ್ಟರ್ ಮಂಜುನಾಥ್ ಅಂತ ಗೊತ್ತಾಯ್ತಲ್ವಾ?
ಗೊತ್ತಾಗಿದೆ ಅವ್ರಿಗೆ.
ಇನ್ನು ಮುಂದೆ ಇನ್ನೂ ಡಾಕ್ಟರ್ ಮಂಜುನಾಥ್ ಯಾರು ಅಂತ ಗೊತ್ತಾಗ್ತಾರೆ. ಸಮಾಜ ಸೇವೆಗೆ ಅತ್ಯಂತ ಕ್ಲಾರಿಟಿ ಇರುವಂತಹ ಕ್ಲಿಯರ್ ಪಿಕ್ಚರ್ ಇಟ್ಕೊಂಡು ನಾವು ಬಂದಿದ್ದೀವಿ. ಇಲ್ಲಿ ನಾವು ಏನು ಸಿಗಬೇಕಾಗಿದೆ ಅದು ನಮಗೆ ಸಿಕ್ಕಿದೆ. ಇದು ಅಭೂತಪೂರ್ವವಾದ ವಿಜಯ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಮುಂದೆ ಸೇವೆ ಮಾಡಲಿ, ಆರೋಗ್ಯ ಸೇವೆ ಮಾಡಿ ಈ ದೇಶವನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.